ಇವತ್ರಿ ನಾವು ಪೂರಿ ತರ ಉಬ್ಬಿ ಬರುವಂತ ಜೋಳದ ರೊಟ್ಟಿ ಮಾಡೀವ್ರಿ. ನಾವು ಜೋಳದ ರೊಟ್ಟಿ ಹೆಂಗ್ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರೋಣ ಬರ್ರಿ. ಜೋಳದ ರೊಟ್ಟಿ ಅಂತರೂ ಭಾರಿ ಬೆಸ್ಟ್ ಆಕಾವು. ಯಾವ ರೀತಿ ಮಾಡೋದು ಅನ್ನೋದು ಈಗ ಇಲ್ಲಿ ನೋಡೋಣ ಬರ್ರಿ. ಫಸ್ಟ್ ನೀರ್ ಇಟ್ಕೋಬೇಕ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಬೇಕ್ರಿ. ಅದಕ್ಕ ಬೋಗಾಣಿಗೆ ಉಪ್ಪು ಹಾಕಿ ಇದೇನೈತಿ ಜೋಳದ ಹಿಟ್ಟೈತ್ರಿ. ಈ ರೀತಿ ತೆಗ್ಗ ಮಾಡ್ಕೋದ್ರಿ ಕೈಲೆ. ಫಸ್ಟ್ ತೆಗ್ಗ ಮಾಡ್ಕೊಂಡ ಒಮ್ಮೆ ಭಾಳ ಅಷ್ಟು ಚಾನಸ್ಕೊಂಡ ನೀವೇನೈತಿ ಬಡಿಯಾಕ ಅದ್ರೊಳಗಿಂದ ಹಿಟ್ಟ ತಕ್ಕೋಬೇಕ್ರಿ. ಈಗ ಇಲ್ಲಿ ನಾವು ತಕ್ಕೊಳಕತ್ತೀವಿ ನೋಡ್ರಿ. ಈ ರೀತಿ ತಕ್ಕೊಳದ್ರಿ. ಇಷ್ಟ ತೆಗೆದು ಇಟ್ಕೊಂಡ್ ಕೆಶಿಂದ ಅಲ್ಲಿ ಏನ್ ಕಳ ಕಳ ಕುದಿಯುವಂತ ನೀರ್ ತಂದ ಈ ತೆಗ್ಗೊಳಗ ಹಾಕಿ ಬಿಡುದ್ರಿ. ಹಾಕಿ ಕೆಶಿಂದ ಏನೈತಿ ಒಂದ್ ಚಮಚೆ ತಗೊಂಡ ಹಿಂಗ ಒಣ ಹಿಟ್ಟ ಅದ್ರ ಒಳಗ ಹಿಂಗ ಹಾಕೋತ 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 ಹೋಗಿ ಅದನ್ನ ಹಿಟ್ಟ ಗಟ್ಟಿ ಹಿಂಗ್ ಜಿಗಟ್ ಬರ್ಸುದ್ರಿ. ನೋಡ್ರಿ ಇಲ್ಲಿ ನಾವು ಯಾವ ರೀತಿ ಮಾಡಾಕತ್ತದೀವಿ ಅನ್ನೋದು ತೋರ್ಸಾಕತ್ತೀವ್ರಿ. ನೋಡ್ರಿ, ಈ ರೀತಿ ಅಲ್ಲಿಂದ ಅಲ್ಲೇ ಅಲ್ಲಿಂದ ಅಲ್ಲೇ ಸ್ವಲ್ಪ ಸ್ವಲ್ಪ ಹಿಟ್ಟ ಹಾಕೊಂಡ್ ಅದನ್ನ ಗಟ್ಟಿ ಹಂಗ್ ಬರ್ಸ್ಕೊಂಡ ಆ ನಂತರ ಇದು ಏನ ಒಣ ಹಿಟ್ಟು ಇರ್ತೈತ್ಲೆ ಸುತ್ತು ಆರ್ಗಿ ಅದನ್ನೆಲ್ಲ ಹೋದ ಅದ್ರ ಮ್ಯಾಲ ಮುಚ್ಚಿ ಕೆಶಿಂದ ಚಮಚೆ ಮ್ಯಾಲ ಒಣ ಹಿಟ್ಟು ಉದುರ್ಸ್ಕೊಂಡ್ ಈ ರೀತಿ ತೆಗೆದ್ ಬಿಡುದ್ರಿ. ತಕ್ಕೊಂಡ್ ಕೆಶಿಂದ ಏನತಿ ಹಂಗ ತೆಗ್ಯಾಕ ಹೋಗ್ಬಾರ್ದು, ಯಾಕಂದ್ರ ಅದು ಕೊಟ್ರ ಭಾಳ ಬಿಸಿ ಇರ್ತೈತ್ರಿ, ಕೈ ಹತ್ತತಿ. ಅದಕ್ಕ ಇದೆಲ್ಲ ಈ ರೀತಿ ಒಣದ್ ಹಾಕೊಂಡ ಮಿಕ್ಸ್ ಮಾಡ್ಕೋತ ಹೋಗುದ್ರಿ. ಮಿಕ್ಸ್ ಮಾಡಿದಿಂದ ಏನತಿ ಈಗ ನಾವ್ ಇಲ್ಲಿ ನೀರ್ ಹಾಕೋತ ಹೊಂಟಿವ್ ನೋಡ್ರಿ. ನೀರ ಒಮ್ಗಿಲಿ ಹಾಕೋಬಾರ್ದ್ರಿ, ನಾವು ಹದದ್ ತಕ್ಕಂಗ ನೀರ್ ಹಾಕೋತ ನಾದ್ಕೋತ ಹೋಗೋದ್ರಿ. ಈಗ ನೋಡ್ರಿ ಇಷ್ಟ್ ಹಾಕೊಂದಿವಿ ಅಂದ್ರ ಅದನ್ನ ನೀರಿಂದ ಅತ್ತಾಗ ಎತ್ತಿಡುದು. ಫಸ್ಟ್ ಮೊದಲ್ ಇದನ್ನೆಲ್ಲ ಮತ್ತ ಒಂದ್ ಸ್ವಲ್ಪ ಚಲೋ ತಂಗ ನಾದ್ಕೋದ್ರಿ ಇದನ್ನ. ನೋಡ್ರಿ ಇಲ್ಲಿ ಈ ರೀತಿ ಅಷ್ಟು ಸುತ್ತುವಾರಿಗೆ ತಗೊಂಡ್ ತಗೊಂಡ್ ಕೆಶಿಂದ ಈಗೆಲ್ಲ ಒಂದ ಚಂದಲ್ಲಿ ಗೋಳಿ ಮಾಡ್ಕೊಂಡ ಈ ರೀತಿ ಮತ್ತೊಂದ್ ಸ್ವಲ್ಪ ನೀರ್ ಹಾಕೊಂಡ್ ಕೆಶಿಂದ ನಾದ್ಕೋದ್ ನೋಡ್ರಿ. ಈಗ ಇಲ್ಲೇ ನಾದು ತೋರ್ಸಾಕತ್ತೀವಿ ನಾವು. ಇಷ್ಟ ನಾವ್ ಎಷ್ಟ್ ಭಾರ ಹಾಕಿ ನಾದ್ತೀವ್ರಲ್ಲ ಪ್ರತಿಯೊಂದು ನೀವು ಟ್ರೈ ಮಾಡಿ ನೋಡ್ರಿ ಬೇಕಾರ. ಯಾವ್ದೋ ಆಗ್ಲಿ ಚಪಾತಿ ಆಗ್ಲಿ ಇವತ್ತು ರೊಟ್ಟಿ ಆಗ್ಲಿ, ನಾವ್ ಎಷ್ಟ್ ನಾದ್ತೀವ್ರಲ್ಲ ಅಷ್ಟ ರುಚಿನೂ ಆಕ್ಕಾವು, ಅಷ್ಟ ಮಿದುನು ಆಗಿ ಬರ್ತಾವ್ರಿ. ನೋಡ್ರಿ ಭಾಳಷ್ಟು ಭಾರ ಹಾಕಿ ಗೋಧಿ ಹಿಟ್ಟಾದ್ರೂ ನಾದಿ ಒಂದ್ ಹತ್ತು ಹದಿನೈದು ನಿಮಿಷ ಮುಚ್ಚಿಟ್ಟು ಆ ನಂತರ ಮಾಡಾಕತ್ರಿ ನೀವು ಯಾವ ರೀತಿ ಉಬ್ಬಿ ಉಬ್ಬಿ ಬರ್ತಾವ ಅನ್ನೋದು ನಿಮ್ಗ ಗೊತ್ತಾಕತ್ರಿ. ಹಂಗ ಇದು ಹಿಟ್ಟಾದ್ರೂ ನಾದು ಮುಂದ ಹದ ಆಗ್ಬೇಕ್ರಿ. ಈಗ ನೋಡ್ರಿ ಇಲ್ಲೇ ಕರೆಕ್ಟ್ ಆಗೈತಿ. ಇಲ್ಲೇ ತವಾ ಇಟ್ಟಿವ್ರಿ ಗ್ಯಾಸ್ ಮೇಲೆ. ತವಾ ಅಂತೂ ಕಾದತಿ. ಒಂದ ಹನಿ ಗಾಂಧಿ ಎಣ್ಣೆ ಹಾಕಿ ಈ ರೀತಿ ಒಂದು ಕಾಟನ್ ಬಟ್ಟಿಲಿ ಒರೆಸಿ ಬಿಡುದ್ರಿ. ಒರೆಸಿ ಕೇಸಿಂದ ಏನತಿ ಇದನ್ನ ಯಾಕೆ ಹಚ್ತೀರಿ ಅನ್ಕೊಂದಿರಿ, ನಾವು ಕಂಪಲ್ಸರಿ ಕೆಮಿಗೆ ಎಣ್ಣೆ ಹಚ್ಚೆ ರೊಟ್ಟಿ ಮಾಡ್ತೀವ್ರಿ. ಈಗ ನೋಡ್ರಿ ಇಲ್ಲೇ ಇಷ್ಟ ಒಂದು ಉಳ್ಳಿ ತಗೊಳದ್ರಿ. ಈ ರೀತಿ ಉಳ್ಳಿ ತಗೊಂಡ ಹಿಂಗ ಒಂದ್ ಸ್ವಲ್ಪ ಕೈಲಿ ಬಳ್ಳಿಲೆ ಹಿಂಗೆ ಹೊಳ್ಸ್ಯಾಡಿ ಹೊಳ್ಸ್ಯಾಡಿ ಆ ನಂತರ ಅಂಗೈಲೆ ಹಚ್ಚಿ ಹಿಂಗ ಹಿಂಗ ಮಾಡಿ ಈ ಮೂರು ಬಳ್ಳಿಲೆ ಒಂದ್ ಈಟ್ ಹಿಂಗ ಹಿಂಗ ಬಡಿದ್ರಿ. ಬಡದ್ ಕೆಸಿಂದ ಕೈ ಒಳಗೆ ಇಟ್ಕೊಂಡ್ ಇಲ್ಲೇ ಒಣ ಹಿಟ್ಟು ಹಾಕೊಳ್ಳೋದ್ರಿ ಫಸ್ಟ.
ಒಣ ಹಿಟ್ಟು ಹಾಕೊಂಡ್ ಕೆಶಿಂದ ಈಗ ನೋಡ್ರಿ ಇಲ್ಲಿ ಯಾವ ರೀತಿ ಬಡಿದ ಅನ್ನೋದು ನಾವು ನಿಮಗ್ ತೋರ್ಸಾಕತ್ತೀವಿ. ಅದನ್ನ ಒಂದ್ ಸ್ವಲ್ಪ ಸ್ಲೋ ಹಂಗ್ ತೋರಿಸ್ರಿ ಅಂತ ಹೇಳಿದ್ರಿ. ಹೆಬ್ಬಳ್ಳ ಅಲ್ಲಿ ಭಾರ ಹಾಕೋದ್ರಿ, ಕಿರ್ಬಳ್ಳ ಇಲ್ಲಿ ಅಮಾತ್ಲೆ ಹಿಂಗ ಎಬ್ಬಸ್ಕೋತ ಹೋಗುದ್ರಿ ಅದನ್ನ ರೊಟ್ಟಿ. ಇದನ್ನ ಯಾಕೆ ಟೆಕ್ನಿಕ್ ಉಪಯೋಗಿಸೋದಂದ್ರ ರೊಟ್ಟಿ ಸೈಡ ಕಟ್ ಆಗಂಗಿಲ್ರಿ. ಈ ರೀತಿ ದಂಡಿ ಎಬ್ಬಸ್ಕೋತ ಹೋದಿವಿ ಅಂದ್ರ ರೊಟ್ಟಿ ಚಂದ ಆಕಾವ್ರಿ, ಸೈಡ್ ಒಟ್ಟ ಕಟ್ ಆಗೋದಿಲ್ಲ. ನಮ್ ಕಡೆ ಸೈಡ ಮೂಗ್ ಸೀಳ್ತಾವತ್ತಾರ್ರಿ, ನಿಮ್ ಸೈಡ್ ನಿಮ್ ಕಡೆ ಸೈಡ್ ಏನೈತಿ ಕಟ್ ಆಗೋದಿಲ್ಲ ತಾರು. ಅದಕ್ ನಾವು ಇವತ್ತ ಅದನ್ನ ತೋರಿಸ್ರಿ ಅಂತ ಹೇಳಾಕತ್ತಿದ್ರಿ, ಅದನ್ನ ತೋರ್ಸಿದೀವ್ರಿ. ಇಷ್ಟು ದೊಡ್ಡದ ಅದಿಂದ ಎಡ್ಡು ಕೈಲೆ ಪಡ್ಕೋತ ಹೋಗುದ್ರಿ. ಈಗ ಬಡಿ ತೋರ್ಸಾಕತ್ತಿದೀವ್ ನೋಡ್ರಿ. ಈಗ ಇಷ್ಟ ಆತಂದ್ರ ಏನೈತಿ, ಇದು ರೊಟ್ಟಿ ರೆಡಿ ಆತ್ರಿ. ಈಗ ನೋಡ್ರಿ ರೊಟ್ಟಿ ಹಾಕುದು ತೋರಿಸ್ರಿ ಅನ್ನಕತ್ತಿದ್ರಿ. ಅದ್ನು ಇಲ್ಲಿ ಯಾವ ರೀತಿ ಎತ್ತಿ ತಕ್ಕೋತೀವಿ ಅನ್ನೋದು ತೋರ್ಸಾಕತ್ತೀವ್ರಿ ನಾವು ನಿಮ್ಗ. ಇಷ್ಟ ಮಾಡಿ ಕೆಸಿಂದ ಏನೈತಿ ತಗೊಂಡ ಡೈರೆಕ್ಟ್ ಹೋದ ತೆವಿಗೆ ಹಾಕಿ ಬಿಡುದ್ರಿ. ನೋಡ್ರಿ ಇದೊಂದು ನೀರೊಳಗ್ ಕಾಟನ್ ಬಟ್ಟಿ ಎದ್ಕೊಂಡ್ ಕೆಸಿಂದ ಹಿಂಗ ಹಚ್ಕೋತ ಹೋಗುದ್ರಿ. ಇದು ಹಚ್ಚು ಮುಂದನ ನೀರ್ ಏನ್ರ ಜಾಸ್ತಿ ಆತ ತಿಳ್ಕೊರಿ, ಅದ ಕಾಟನ್ ಬಟ್ಟಿ ಒಂದ್ ಸ್ವಲ್ಪ ಗಡಿಗೆ ಒಳಗ್ ಹಿಂಡುದ್ರಿ. ಹಿಂಡೆ ಮತ್ತೊಂದ್ಸಲ ಅದ ರೊಟ್ಟಿಗೆ ಸವರ್ಕೊಂಡ್ ಬಿಡುದು ಅಂದ್ರ ಕರೆಕ್ಟ್ ಆಕತಿ. ಈಗ ರೊಟ್ಟಿ ಅಂತೂ ಬೇಂದತ್ರಿ, ಇದು ತಿರುವಿ ಹಾಕಿದೀವಿ ನಾವು ನೋಡ್ರಿ. ಈಗ ಈಗ ಏನತಿ ಹೊಳಮಾಡಿಸಿ ಉಗಿದ್ರಿ. ಇಷ್ಟ್ ಹೊಳಮಾಡಿಸಿ ಉಗಿದೀವಿ ಅಂದ್ರ ಮುಗಿದ್ ಹೋತ್ರಿ ರೊಟ್ಟಿ ತಾವಾಗೇನೋ ಉಬ್ಬಿ ಬರ್ತಾವ್ರಿ. ಎಲ್ಲಿ ಒಂದ್ ಬಟ್ಟೆ ತಗೊಂಡು ಒತ್ತಂಗಿಲ್ಲ, ಏನೂ ಇಲ್ಲ. ನಾವು Ammana aduge ಚಾನಲ್ದಾಗ ಹೋಗಿ ನೋಡಿ ಬರ್ಬೇಕಾರ ಎಲ್ಲಿ ಬಟ್ಟೆ ಉಪಯೋಗಿಸಿಲ್ಲ ನಾವು ರೊಟ್ಟಿ ಮಾಡೋದಕ್ಕ. ತಿರುವಿ ಉಗಿದ್ರ ಸಾಕ್ರಿ, ತಾವಾಗೇನ ಹೊಟ್ಟೆ ಉಬ್ತಾವು. ಈ ರೀತಿ ನಾವು ಹೇಳ್ದಂಗ ಕಂಪಲ್ಸರಿ ನಾದ್ಕೊಂಡ್ ಮಾಡಿ ಮತ್ತ ಹಿಟ್ಟ ಕರೆಕ್ಟ್ ಹಂಗ್ ಚಲೋ ಇರ್ಬೇಕ್ರಿ. ಅದು ಒಂದ್ ಮೇನ್ ಪಾಯಿಂಟ. ಹಿಟ್ಟು ದ ದಪ್ಪ ಇತ್ತಂದ್ರ ರೊಟ್ಟಿ ಹೊಟ್ಟೆ ಉಬ್ಬಂಗಿಲ್ರಿ, ಬಿರ್ಸಕ್ಕವು. ಮಿಷನ್ಕ್ ಹಾಕೋಸ್ಕೊಂಡ್ ಬರೋ ಮುಂದ ಹಿಟ್ಟ ಮಿದು ಇದಿರ್ಬೇಕ್ರಿ, ಸಣ್ಣ ಇರ್ಬೇಕ್ರಿ. ಸಣ್ಣ ಇತ್ತಂದ್ರ ರೊಟ್ಟಿ ಈ ರೀತಿ ಬಲೂನ್ ತರ ಉಬ್ಬಿ ಬರ್ತಾವ್ರಿ. ಈಗ ಎರಡನೇದ್ ಮಾಡೋದ್ ತೋರ್ಸಾಕತ್ತೀವಿ ನೋಡ್ರಿ ನಾವು. ನೋಡ್ರಿ ಅದ ಸೇಮನ ಇದನ್ನು ಒಂದ ಬಡಿದು ತೋರ್ಸಿದೀವ್ರಿ. ನೋಡ್ರಿ ಯಾವ್ದೋ ಆಗ್ಲಿ ಹಿಟ್ಟ, ಈ ಜೋಳದ ಹಿಟ್ಟತಿ ದಪ್ಪ ಆತಂದ್ರ ರೊಟ್ಟಿ ಬಿರ್ಸಾಕವ್ರಿ, ಹೊಟ್ಟೆ ಅಂತೂ ಉಬ್ಬುದಿಲ್ಲ. ನೀವ್ ಹೇಳಿದ್ರಿ ಮತ್ ಯಾಕೆ ಉಬ್ಲಿಲ್ಲ ಅಂತ ಕೇಳಿರಿ. ಮಿಷನ್ಕ್ ಹಾಕು ಮುಂದನೆ ಏನತಿ ಒಂದ್ ಸ್ವಲ್ಪ ಸಣ್ಣಂಗೆ ಹಾಕಿಸ್ಕೊಂಡ್ ಬರ್ಬೇಕ್ರಿ ಹಿಟ್ಟ. ಹಿಟ್ಟು ಸಣ್ಣ ಆತಂದ್ರ ಇದ್ ನಾವ್ ಕರೆಕ್ಟ್ ಹಂಗ್ ಜಿಗಟ್ ಹಾಕಿ ನಾದೋದಕ್ಕ ಒಂದ್ ಸ್ವಲ್ಪ ಭಾರ ಹಾಕಿ ಚಲೋ ತಂಗ್ ನಾದೋದಕ್ಕ ಏನತಿ ರೊಟ್ಟಿ ಅಗ್ದಿ ಮಿದು ಆಕಾವ್ರಿ. ಇವತ್ತು ಮಾಡಿದ್ದು ಮರ್ದಿವ್ಸ ತನ ತಿಂದ್ರುನು ಅದ ರೀತಿನ ಇರ್ತಾವ್ರಿ ಮತ್ ರೊಟ್ಟಿ ಅವೇನ್ ಬಿರ್ಸಾಗಂಗಿಲ್ಲ. ನೋಡ್ರಿ ಈಗ ಇದು ಒಂದ್ ರೆಡಿ ಆತು ರೊಟ್ಟಿ. ಈಗ ಇದನ್ನು ಒಂದ್ ಹೋದ ತವಾಕ್ ಹಾಕ್ತಿವ್ ನೋಡ್ರಿ. ಈಗ ನೋಡ್ರಿ, ಇಷ್ಟಿಟ್ಟು ದೊಡ್ಡನು ಮಾಡಿರ್ತೀವಿ, ಇಷ್ಟು ತೆವಿ ತುಂಬನ ಹಾಕವ್ರಿ ನಮ್ಮ ರೊಟ್ಟಿ. ಮತ್ತು ಇಷ್ಟಿಟ್ಟು ದೊಡ್ಡ ಮಾಡಿ ನಮಗೆ ಹಾಕಾಕ ಬರೋದಿಲ್ಲ ಅನ್ನೋರು ಇದ್ರಿ ಅಂದ್ರ ಈಗ Ammana aduge ಚಾನಲ್ದಾಗ ಈಗಾಗಲೇ ರೊಟ್ಟಿ ಮಾಡಿ ಯಾವ ರೀತಿ ಹಾಕೋದು ಅನ್ನೋದು ನಾವು ತೋರ್ಸಿದೀವ್ರಿ ನಿಮ್ಗೆ. ಚಪಾತಿ ಮಾಡು ತಗಡಿ ಇರ್ತೈತಲ್ರಿ, ತಗಡಿನ ಮ್ಯಾಲ ಒಂದಿಟ ಹಿಟ್ಟು ಉದುರಿಸಿ ರೊಟ್ಟಿ ಬಡದ ಅದ್ರ ಮ್ಯಾಲ ಹಾಕಿ ಈ ತೆವಿ ಎತೆಕ್ ಹೋದ ಕರೆಕ್ಟಾಗಿ ಹಿಂಗೆ ಸರ್ಸ್ಕೊಂಡ್ ಬಿಟ್ರೆ ತಿಳ್ಕೊರಿ, ಅಷ್ಟು ತೆವಿ ಒಳಗೆ ಪೂರ್ತಿ ಬೀಳ್ತತಿ ನಿಮಗ. ತೆವಿ ಹಾಕಾಕು ಅಂಜಿಕ್ ಬರೋದಿಲ್ಲ. ಅದನ್ನು ತೋರ್ಸಿದೀವಿ, ಹೋಗಿ ನೋಡಿ ಬರ್ಬೇಕಾರ ಒಂದ್ಸಲ ನೋಡ್ರಿ. ಈಗ ಇಷ್ಟ ಆದಿಂದ ಇದನ್ನು ಒಂದ ತಿರುವಿ ಹಾಕಿದೀವ್ರಿ. ಈಗ ನೋಡ್ರಿ, ಇಷ್ಟು ಚಂದಂಗೆನ ಆಗಿ ಬಂದಾವ್ರಿ ರೊಟ್ಟಿ ಅಂತರು. ಅಷ್ಟು ಕಂಪಲ್ಸರಿ ಹಿಂಗ ಆಗ್ಯಾವ್ರಿ. ನಾವ್ ಎಷ್ಟು ನಾದ್ಕೊಂಡಿದ್ದೀವ್ರಲೆ ಅಷ್ಟು ಇದೇ ರೀತಿನ ಆಗ್ಯಾವ್ರಿ. ಇಷ್ಟು ಮಿದುನ ಆಗ್ಯಾವು, ಈ ರೀತಿ ಉಬ್ಬೆನ ಬಂದಾವ್ರಿ ನೋಡ್ರಿ. ಈಗ ಇದನ್ನ ಇದೊಂದು ರೊಟ್ಟಿ ರೆಡಿ ಆತು, ತೆಗ್ದ ಬಿಡ್ತೀವ್ರಿ. ಇನ್ನ ಇಷ್ಟು ಪೂರ್ತಿ ರೊಟ್ಟಿ ಬೇಯ್ಲಾರ್ದ ಪಳ್ ಆಗಂಗೆ ಇಲ್ರಿ ಅದು. ಯಾಕಂದ್ರ ಬೇಂದ್ರನ ರೊಟ್ಟಿ ಪಳ್ಳಾಗಿ ಬರ್ತೈತ್ರಿ. ಮತ್ತ ನೀವು ಹಿಂಗಾದ್ರ ಹೊಟ್ಟೆ ಉಬ್ಬೆ ಇಷ್ಟು ಮಿದು ಇರ್ತದ ತೆಗದ್ರ ಹಸಿ ಬಿಸಿ ಆಕತಿ ಅಂತ ಅನ್ಕೋಬೇಡ್ರಿ. ಯಾಕಂದ್ರ ಒಂದ್ ಒಂದ್ ಸ್ವಲ್ಪ ಹಂಗೂ ಕೇಳ್ತಾರ್ರಿ, ಇಲ್ಲ ಅನ್ನಂಗಿಲ್ಲ. ಖರೆ ಬೇಯ್ಲಾರ್ದ ರೊಟ್ಟಿ ಯಾವ್ದು ಹೊಟ್ಟೆ ಉಬ್ಬಂಗಿಲ್ಲ, ಅದಂತೂ ಖರೇನ ರೀ. ಚಂದಂಗೆ ಬೇಂದಾಗನ ಬುರು ಬುರು ಬಲೂನ್ ತರ ಹೊಟ್ಟೆ ಉಬ್ಬಿ ಬರ್ತೈತ್ರಿ. ನೋಡ್ರಿ ಈಗ ಇದು ಒಂದ್ ಏನತಿ ರೆಡಿ ಆತ್ರಿ. ಈಗ ಮೂರನೇದ್ದನು ರೊಟ್ಟಿ ಇದನ್ನು ಅದ ಸೇಮನ ಕರೆಕ್ಟ್ ಹಂಗೆ ಬಡ್ದದ್ವಿ, ಓದ ತೆವಿಗೆ ಹಾಕಿದ್ವಿ ನೋಡ್ರಿ. ಈಗ ಅದನ್ನು ನೀರ್ ಹಚ್ಚಾಕತ್ತೀವ್ರಿ ಇಲ್ಲಿ ಈ ರೀತಿ. ಇಷ್ಟ ಬಟ್ಟೆ ತಗೊಂಡ್ ಒಂದ್ ಎರಡ್ ಬೇಡ ಮೂರ್ ಸಲ ಈ ರೀತಿ ಹಿಂಗ್ ಸವರೇಟ್ ಬಿಟ್ರೆ ಮುಗಿದ್ ಬಿಡ್ತ್ರಿ. ಅದೇನ್ ಭಾಳ ಜಾಸ್ತಿ ಇದಿಲ್ಲ, ಕಷ್ಟದ ಕೆಲಸ ಇಲ್ಲ ಇಲ್ಲ. ಇಷ್ಟೆಲ್ಲ ಕರೆಕ್ಟಾಗಿ ನೋಡ್ಕೊಂಡ್ ಮಾಡ್ಕೊಂಡ್ ಮಾಡಿದ್ರಿ ಅಂದ್ರೆ ಬೇಕಂತ ರೊಟ್ಟಿ ಮಾಡಕ್ ಬರಲ್ದವ್ರು ಬೇಕಾದಂಗೆ ರೊಟ್ಟಿ ಮಾಡ್ತಾರ್ರಿ. ಅಷ್ಟು ಈಜಿಯಾಗೆ ತೋರಿಸ್ಕೊಟ್ಟದೀವಿ, ಹೇಳಿ ಅದದೀವ್ರಿ ನಾವು. ನೋಡ್ರಿ ಈಗ ಈ ರೊಟ್ಟಿ ಮಾಡೋ ರೆಸಿಪಿ ಜೋಳದ್ದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತಾರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ನೋಡ್ರಿ ಈಗ ಇದು ಒಂದು ರೆಡಿ ಆತು, ತೆಗಿತೀವಿ ಇಲ್ಲೇ. ಎಲ್ಲರಿಗೂ ನಮಸ್ಕಾರ.